ಹರೇ ಕೃಷ್ಣ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಜೈಲಿನಲ್ಲಿರೋ ಎಲ್ಲ ಕೈದಿಗಳನ್ನು ಕರ್ಕೊಂಡು ವ್ಯಾನಲ್ಲಿ ತುಂಬಿಸ್ಕೊಂಡು ಬರ್ತಾ ಇರ್ತಾರೆ. ಆವಾಗ ಕಾವೇರಿಯವರು ಸದ್ಯ ಈ ಜೈಲಲ್ಲಿ ಆವಾಗವಾಗ ಪಿಕ್ನಿಕ್ ಹೋಗೋ ರೂಢಿ ಇದೆ ಅನಿಸುತ್ತೆ, ಅದಕ್ಕೋಸ್ಕರ ಇವತ್ತು ಹೊರಗಡೆ ಹೋಗ್ತಿದ್ದೀವಿ, ಆರಾಮಾಗಿ ಫ್ರೆಶ್ ಏರ್ ತೊಗೊಂಡು ಇರ್ಬೋದು, ಅಲ್ಲಿ ಜೈಲಲ್ಲಿ ಇದು ಕೆಲಸ ಮಾಡಿ ಸಾಕಾಗಿದೆ ಅಂತ ಅಂದ್ಕೊಳ್ತಾ ಇರ್ತಾರೆ. ವ್ಯಾನ್ ಬಂದು ರಿಹ್ಯಾಬಿಟೇಷನ್ ಸೆಂಟರ್ ಹತ್ರ ನಿಲ್ಲುತ್ತೆ. ಎಲ್ಲರೂ ಕೆಳಗೆ ಇಳಿತಾ ಇರಬೇಕಾದ್ರೆ ವಾರ್ಡನವ್ರು ಹೇಳ್ತಾರೆ, ಇಲ್ಲಿ ಬಂದಿರೋದು ನೀವು ಪಿಕ್ನಿಕ್ಕಿಗಲ್ಲ, ಇಲ್ಲಿ ಇರುವಂತಹ ಎಲ್ಲ ಸ್ಥಳನೂ ಸ್ವಚ್ಛ ಮಾಡಿ ಹೋಗಬೇಕು, ಅಂದರೆ ಗುಡಿಸಿ ಒರೆಸಿ ಕಳೆ ಕಿತ್ತು ಎಲ್ಲನೂ ನೀವು ಮಾಡಿ ಸ ಈ ಜಾಗನ ಸ್ವಚ್ಛ ಮಾಡಬೇಕು, ನಾಳೆ ಇಲ್ಲಿ ಫಂಕ್ಷನ್ ನಡೀತಾ ಇದೆ, ಅದಕ್ಕೋಸ್ಕರ ಎಲ್ಲರೂ ನೀಟಾಗಿ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಆಗ ಎಲ್ಲರೂ ಇಳಿತಾರೆ. ಕಾವೇರಿ ಇಳಿದಿದ ತಕ್ಷಣ ಶಾಕ್ ಆಗುತ್ತೆ, ಏನು ನಾನಿಲ್ಲಿ ಕೆಲಸ ಮಾಡಬೇಕಾ, ಈ ಬಟ್ಟೆನಲ್ಲಿ ಇಲ್ಲಿರೋರು ಏನಾದರೂ ನೋಡಿದ್ರೆ ನನಗೆ ಎಷ್ಟು ಅವಮಾನ ಆಗುತ್ತೆ, ಇಲ್ಲಿ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದರು, ಇದ್ರ ಬದಲು ಜೈಲಲ್ಲೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅಂದ್ಬಿಟ್ಟು ಮತ್ತೆ ಹೋಗಿ ವ್ಯಾನಲ್ಲಿ ಕೂತ್ಕೋತಾರೆ. ಅಲ್ಲಿಗೆ ಬಂದ ಜೈಲರು, ಏನಮ್ಮ ನಿನಗೆ ಬೇರೆ ಸ್ಪೆಷಲಾಗಿ ಹೇಳಬೇಕಾ, ಬಂದು ಇಳಿ ಅಂತ ಹೇಳ್ತಾರೆ. ಇಲ್ಲ ಮೇಡಮ್, ನಾನು ಇಲ್ಲಿ ಕೆಲಸ ಮಾಡಲ್ಲ, ನಾನು ಕೆಳಗಡೆ ಇಳಿಯಲ್ಲ ಅಂತ ಹೇಳ್ತಾರೆ. ಓ ಹೌದಾ, ಪಕ್ಕದಲ್ಲಿ ಟೆಕ್ ಪಾರ್ಕ್ ಇದೆ, ಅಲ್ಲಿ ಹೆಚ್ ಆರ್ ಪೋಸ್ಟು ಖಾಲಿ ಇದೆಯಂತೆ, ಹೋಗ್ತೀಯಾ ಅಂತ ಕೇಳ್ತಾರೆ. ಮೇಡಮ್ ವ್ಯಂಗ್ಯವಾಗಿ ಮಾ ಮಾತಾಡಬೇಡಿ, ನನಗೆ ಪರಿಚಯ ಇರೋರು ಇಲ್ಲಿದ್ದಾರೆ, ಈ ಬಟ್ಟೆನಲ್ಲಿ ನೋಡಿದ್ರೆ ನನಗೆ ಅವಮಾನ ಆಗುತ್ತೆ ಅಂತ ಹೇಳ್ತಾರೆ. ಅಲ್ಲ, ನೀನು ಬಂದಿರೋದೇ ಕೊಲೆ ಕೇಸಲ್ಲಿ, ಅಂಥದ್ರಲ್ಲಿ ನಿನಗೆ ಮಾನ ಮಾನ ಬೇರೆ ಇದೆಯಾ, ಬಂದು ಕೆಲಸ ಮಾಡು ಬಾ ಅಂತ ಹೇಳ್ತಾರೆ. ಆವಾಗ ಕಾವೇರಿ ಅವರು ವಿಧಿ ಇಲ್ದಿರ ಮುಖ ಮುಚ್ಕೊಂಡು ಕೆಲಸನ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಅಲ್ಲಿದ್ದಂತಹ ಪೇ ಪೇಷಂಟ್ಗಳು ಕಾವೇರಿ ಅವ್ರನ್ನ ಗುರ್ತಿಡ್ದು ಕಲ್ಲಲ್ಲಿ ಹೊಡಿಯೋಕ್ಕೆ ಶುರು ಮಾಡ್ತಾರೆ. ನಮ್ಮ ಸೀತಾಮಾತೆನ ಎಲ್ಲಿಗೆ ಎಳ್ಕೊಂಡೋದೆ ನೀನು, ಎಲ್ಲಿಗೆ ಕರ್ಕೊಂಡೋದೆ, ಆವತ್ತಿಂದ ನಮ್ಮ ಸೀತಾಮಾತೆ ಕಾಣ್ತಿಲ್ಲ ಅಂತ ಜೋರಾಗಿ ಕೂಕ್ಕೊಂಡು ಅವ್ರನ್ನ ಅವ್ರಿಗೆ ಹೊಡಿತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಹೆಡ್ ನರ್ಸು, ಯಾಕೆ ಇವರು ಹೀಗೆಲ್ಲ ಆಡ್ತಾ ಇದ್ದಾರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯುದ್ಧ ನಿಂತಿದೆ ಅಂತ ಹೇಳಿ ಅವ್ರಿಗೆ ಸಮಾಧಾನ ಮಾಡಿ ಒಳಗೆ ಕಳಿಸ್ತಾರೆ. ಆದರೆ ಮುಖ ಮುಚ್ಕೊಂಡಿರೋ ಅಂತಹ ಕಾವೇರಿನ ನೋಡಿ, ಓ ನೀವಾ, ಇಲ್ಲಿ ನಾಚಿಕೆ ಆಗಲ್ವಾ ನಿಮಗೆ ಅಂತ ಅಂದ್ಬಿಟ್ಟು ಬೈಯಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಏನ್ರಿ ಈ ಥರ ಎಲ್ಲ ಮಾ ಮಾತಾಡ್ತಿದ್ದೀರಾ ಅಂತ ಹೇಳಿದಾಗ, ನಾನು ನಿಯತ್ತಿಂದ ಇಷ್ಟು ವರ್ಷಗಳ ಕಾಲ ಇಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ, ನಿನ್ನ ಮಾತು ನಾನು ಕೇಳಬೇಕಾ ಅಂತ ಅಂದ್ಬಿಟ್ಟು ಚೆನ್ನಾಗಿ ಬೈತಾರೆ. ಆವಾಗ ಕಾವೇರಿಯವರು ನಾನು ಕೆಲಸ ಮಾಡಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಹೋಗೋಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ವಾರ್ಡನು ಚೆನ್ನಾಗಿ ಬೈದು ಕೆಲಸ ಮಾಡು ಅಂತ ಹೇಳ್ತಾರೆ. ಆಗ ಕಾವೇರಿಯವರು ಮತ್ತೆ ಪರಕೆ ತೊಗೊಂಡು ಕೆಲಸ ಮಾಡೋಕ್ಕೆ ಶುರು ಮಾಡ್ತಾರೆ. ಆ ಟೈಮಲ್ಲಿ ರಾವಣ ದಹನದ ಟೈಮಲ್ಲಿ ನಡೆದಂತಹ ಎಲ್ಲ ಸೀನನ್ನು ಫೋಟೋ ಹಿಡಿದು ವಾಲ್ಗೆ ಹಾಕಿರ್ತಾರೆ. ಅದನ್ನು ನೋಡ್ತಾ ಇದ್ದ ಕಾವೇರಿಗೆ ಶಾಕ್ ಕಾದಿರುತ್ತೆ. ಅಲ್ಲಿ ಕೀರ್ತಿ ಕೂಡ ಇರ್ತಾಳೆ. ಇದು ನೋಡಿ ಕೀ ಕಾವೇರಿಗೆ ಶಾಕ್ ಆಗುತ್ತೆ. ನನಗೆ ಮೊದಲೇ ಕೀರ್ತಿ ಮೇಲೆ ಅನುಮಾನ ಇತ್ತು, ಅವಳು ಇರೋದಕ್ಕೂ ಮೊದಲಿನ ಕೀರ್ತಿಗೂ ಈಗ ಅವಳು ಮಾತಾಡೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ, ಏನೋ ಇಲ್ಲಿ ನಡಿ ನಡೀತಾ ಇದೆ ಅಂತ ನನಗೆ ಮೊದಲೇ ಅನುಮಾನ ಇತ್ತು ಅಂತ ಅಂದ್ಬಿಟ್ಟು ಅಲ್ಲಿ ಇರೋ ನರ್ಸ್ಗಳಿಗೆ ನೈಸ್ ಮಾಡಿ ಕೇಳ್ತಾರೆ, ಇವ್ರು ಯಾರು ಅಂತ ಅಂದ್ಬಿಟ್ಟು. ಇವರು ಶಾರದಾ ನರ್ಸ್ ಅವರ ಪೇಷಂಟು ಅಂತ ಹೇಳ್ತಾರೆ. ಓ, ಆವಾಗ ಕಾವೇರಿಗೆ ಕನ್ಫರ್ಮ್ ಆಗೋಗ್ಬಿಡುತ್ತೆ, ಈಗ ನಾನು ಏನೇನು ಮಾಡಬೇಕು ಏನೇನು ಮಾಡಬಹುದು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಬಂದಂತಹ ವಾರ್ಡನು, ಏನಮ್ಮ ನಿನ್ಗೆ ಎಷ್ಟು ಸಲ ಹೇಳಿದ್ರು ಅರ್ಥ ಆಗಲ್ವಾ, ಬಂದು ಕೆಲಸ ಮಾಡು ಅಂತ ಅಂದ್ಬಿಟ್ಟು ದರ ದರ ಅಂತ ಅಲ್ಲಿಂದ ಎಳ್ಕೊಂಡು ಹೋಗ್ತಾರೆ. ಕಡೆಗೆ ವ್ಯಾನಲ್ಲಿ ಕೂತು ಎಲ್ಲ ಕೈದಿಗಳು ವಾಪಸ್ ಹೋಗಬೇಕಾದ್ರೆ ಎಲ್ಲರೂ ಕೆಲಸ ಮಾಡಿ ಸುಸ್ತಾಗಿ ಮೈಕೈ ನೋವು ಅಂತ ಒದ್ದಾಡ್ತಿದ್ದೀವಿ, ಆದರೆ ನೀನು ಮಾತ್ರ ಇಷ್ಟೊಂದು ಆರಾಮಾಗಿ ಆರಾಮವಾಗಿ ಹೇಗಿದ್ದೀಯಾ ಅಂತ ಕೇಳ್ತಾರೆ. ಹೌದು, ನಾನಂತೂ ಇವತ್ತು ತುಂಬಾ ಖುಷಿಯಾಗಿದ್ದೀನಿ. ನಾನು ನನಗೆ ತುಂಬ ದಿನದಿಂದ ಇದ್ದಂತಹ ಒಂದು ಡೌಟು ಇವತ್ತು ಕ್ಲಿಯರ್ ಆಗಿದೆ. ಇನ್ಮೇಲಿಂದ ನನ್ನ ಕಾನ್ಸಂಟ್ರೇಷನ್ ಎಲ್ಲನೂ ನಾನು ಈ ಜೈಲಿಂದ ಯಾವಾಗ ಹೊರಗಡೆ ಹೋಗ್ತೀನೋ ಅನ್ನೋದ್ರ ಬಗ್ಗೆನೇ ಇರುತ್ತೆ. ನನಗೆ ಲ ಲಕ್ಷ್ಮಿ ಹೇಗೆಲ್ಲ ಆಟ ಆಡಿಸಿದಾಳೆ, ಅವಳಿಗೆ ಹೇಗೆಲ್ಲ ಬುದ್ಧಿ ಕಲಿಸ್ಬೇಕು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಏನು ಮಾಡ್ಬೋದು ಏನು ಮಾಡಬಾರ್ದು ಅನ್ನೋದನ್ನು ಕಾವೇರಿಯವರು ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಈ ಕಡೆ ಲಕ್ ಲಕ್ಷ್ಮಿ ತನ್ನ ಗಂಡನಿಗಾಗಿ ಹೋ ಹೋರಾಡ್ತಾ ಇರ್ತಾಳೆ. ಏನಾಗುತ್ತೆ ಏನು ಮಾಡ್ತಾರೆ ಅನ್ನೋದನ್ನು ಸಂಪೂರ್ಣ ಸಂಚಿಕೆ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.